ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನಾನು ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನು ಈ ಸ್ಕೂಲ್ ಯೂನಿಫಾರ್ಮ್ ಕೋಟ್ಗೆ ಯಾವ ಥರ ಜೋಬ್ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಇದು ಫ್ರಂಟು ಬ್ಯಾಕು ಶೋಲ್ಡರಲ್ಲಿ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಅಟ್ಯಾಚ್ ಮಾಡಿಕೊಂಡು ಫ್ರಂಟಲ್ಲಿ ಪಟ್ಟಿ ಕೂಡ ಅಟ್ಯಾಚ್ ಮಾಡಿದ್ದೀನಿ ನಾನು. ಅದನ್ನೇನು ವೀಡಿಯೋ ಮಾಡಿಲ್ಲ ನಾನು. ಈಗ ನಾನು ಯಾವ ಥರ ಜೋಬು ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಇದು ಕೋಟ್ ಬಂದು 22 ಇಂಚಿದೆ ಉದ್ದ. ಇದು ಒಟ್ಟು ನಾನು 24 ಇಂಚ್ ತೊಗೊಂಡಿದ್ದೀನಿ ನಾನು ಅದಕ್ಕೆ. ನೋಡಿ, ಅಲ್ಲಿಂದ ಶೋಲ್ಡರಿಂದ ಅಲ್ಲಿಗೆ 15 ಇಂಚುಗೆ ಮಾರ್ಕ್ ಮಾಡ್ಕೊಳ್ತೀನಿ. ಯಾಕಂದರೆ 2 ಇಂಚು ಫೋಲ್ಡಿಂಗ್ ಹೋಗುತ್ತೆ ತುಂಬ ಮೇಲೂ. ನೋಡಿ, ನಾನು ಫ್ರಂಟಿಂದ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಅಲ್ಲಿಗೆ ಒಟ್ಟು ಟೋಟಲ್ಲು 6.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಆ ಜೋಬ್ ಮಾತ್ರ 4.5 ಇಂಚ್ ಬೇಕಾಗುತ್ತೆ. ಯಾಕಂದರೆ ನೋಡಿ, ನಾನು ಫಸ್ಟಿಂದ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಅಲ್ಲಿಂದ ಅಲ್ಲಿಗೆ 4.5 ಇಂಚು, ಒಟ್ಟು 4.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ನೋಡಿ, ಇದು ಅಟ್ಯಾಚಿಂಗಿಗೆ ಹೋಗುತ್ತೆ ಇದು. ನಾನು ಈಗ ಅದನ್ನು ಸುಮ್ಮನೆ ಮಾರ್ಕಿಂಗ್ ಚಾಕಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಅವ್ರಿಗೆ ಎರಡು ಸೈಡು ಜೋಬ್ ಬೇಕು ಅಂತ ಹೇಳಿದರು ಅವರು. ಅದಕ್ಕೆ ಎರಡು ಸೈಡಿಗೆ ಈಗ ಒಂದು ಸೈಡಿಗೆ ಮಾರ್ಕ್ ಮಾಡ್ಕೊಂಡಿದ್ದು ಸ್ವಲ್ಪ ಸ್ವಲ್ಪ ರಫಾಗಿ. ಅದನ್ನೇ ಇಟ್ಕೊಂಡು ಇನ್ನೊಂದು ಸತಿ ಅದ್ರ ಮೇಲೇ ಸ್ವಲ್ಪ ಒತ್ತಿ ಮಾಡ್ತೀನಿ ಮಾರ್ಕಿಂಗು. ಅದು ಒಂದು ಸ್ವಲ್ಪ ಲೈಟಾಗಿ ಬರುತ್ತೆ ಮಾರ್ಕು. ಅದಾದಮೇಲೆ ಎರಡು ಕಡೆಯೂ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಇವಾಗ ನಾನು. ಇದು ಮಾರ್ಕಿಂಗ್ ಫಸ್ಟು ಮಾರ್ಕಿಂಗ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಎರಡನ್ನು ಒಂದೇ ಸಮ ಬರಬೇಕಲ್ವ ಜೋಬು. ಇದು ಸ್ಕೂಲ್ ಯೂನಿಫಾರ್ಮ್ ಕೋಟ್ ಜೋಬು ಅಲ್ವಾ, ಕೋಟ್ ಜೋಬ್ ಇದು. ಮತ್ತು ಇದು ಬಟ್ಟೆ ಸಹ ಎಕ್ಸ್ಟ್ರಾ ಕೊಟ್ಟಿದ್ರು ಅವರು ಸೇಮ್ಗೆ. ಈಗ ನಾನೇನು ಬಟ್ಟೆ ಏನು ಸಪ್ರೇಟಾಗಿ ಏನೂ ತೊಗೊಂಡಿಲ್ಲ ನಾನು. ಅದೇ ಬಟ್ಟೆಯಲ್ಲಿ ಇದು ಗೌರ್ಮೆಂಟ್ ಸ್ಕೂಲ್ ಯೂನಿಫಾರ್ಮ್ ಕೋಟ್ ಇರೋದ್ರಿಂದ ಇದು ಸ್ವಲ್ಪ ಯೂನಿಫಾರ್ಮ್ಗಳಿಗೆ ಕೋಟಿಗೆ ಮತ್ತು ಪ್ಯಾಂಟಿಗೆ, ಅದಕ್ಕೆ ಪ್ಯಾಂಟಿಗೆ 2 ಮೀಟ್ರ್ ಕೊಡ್ತಾರೆ ಮತ್ತು ಕೋಟಿಗೆ 2 ಮೀಟ್ರ್ ಕೊಡ್ತಾರೆ. ನೋಡಿ, ನಾನು ಅದು 4.5 ಇಂಚು ಇತ್ತಲ್ವ ಜೋಬ್ದು ಮಾರ್ಕಿಂಗು, ನಾನೀಗ ಇದನ್ನು 6 ಇಂಚ್ ತೊಗೊಳ್ತೀನಿ. ಯಾಕಂದರೆ ಆ ಕಡೆ 1 ಇಂಚಿಗೆ ಈ ಕಡೆ 1 ಇಂಚ್ ಫೋಲ್ಡಿಂಗ್ ಹೋಗುತ್ತೆ, ಒಂದು ಕಾಲು ಒಂದು ಕಾಲು ಇಂಚ್ ಫೋಲ್ಡಿಂಗ್ ಹೋಗುತ್ತೆ ಇದು. ನಾನು ಇದನ್ನು 4 ಪೀಸ್ ತೊಗೊಳ್ತೀನಿ ನಾನು ಇವಾಗ ಇದನ್ನು. ಯಾಕಂದರೆ 2 ಜೋಬ್ ಬೇಕಾಗುತ್ತೆ ಅಲ್ವಾ, 2 ಜೋಬಿಗೆ ನಾವು ಲೆಂತ್ ಎಷ್ಟು ಬೇಕು ಅಂತ ನೋಡ್ತೀನಿ. ಅದು ರೆಡಿ ಅವ್ರಿಗೆ 6.5 ಬೇಕು. ನಾನು 6.5ಗೆ ಒಂದು 7 ಇಂಚ್ ತೊಗೊಳ್ತೀನಿ. ಯಾಕಂದರೆ ಕೆಳಗಡೆ ಫೋಲ್ಡಿಂಗ್ 7, 7.5 ತೊಗೊಳ್ತೀನಿ ನಾನು. ಕೆಳಗಡೆ ಫೋಲ್ಡಿಂಗ್ ಮಾಡಬೇಕಾದ್ರೆ ಅದನ್ನು ಸೇರಿ ಫೋಲ್ಡಿಂಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಈಗ 4 ಪೀಸು ಕಟ್ ಮಾಡ್ಕೊಳ್ತೀನಿ ನಾನು. 4 ಪೀಸು ಕಟ್ ಮಾಡಿಕೊಂಡು ಒಂದು ಸಣ್ಣ ಒಂದು ಕಡೆ ಇಟ್ಕೊಳ್ತೀನಿ ನಾನು. ಈಗ ನೋಡಿ, ಜೋಬನ್ನು ನಾನು ಮಾರ್ಕಿಂಗ್ ಆ ಕಡೆ ಈ ಕಡೆ ಕಡೆ ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಪೀಸ್ನ ಏನು ಮಾಡ್ತೀನಿ ನಾನು, ಆ 4.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ನಲ್ವ, ಅದ್ರ ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ ನಾನು. ಅಂದರೆ 2.25 ಇಂಚ್ 2.25 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತೀನಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ಏನು ಮಾಡ್ತೀನಿ ನಾನು, ಇದು ಪೀಸ್ ಸಪ್ರೇಟ್ ಪೀಸ್ ತೊಗೊಂಡಿದ್ನಲ್ವ, ಆ ಪೀಸ್ ಸೆಂಟ್ರಿಗೆ ಒಂದು ನ್ಯಾಚ್ ಉಟ್ಕೊಳ್ತೀನಿ ನಾನು. ಯಾಕಂದರೆ ಸೆಂಟ್ರಿಗೆ ಬರಲಿ ಅನ್ನೋದಕ್ಕಷ್ಟಕ್ಕೆ ಮಾತ್ರ ನಾನು ನ್ಯಾಚ್ ಇಟ್ಕೊಳ್ಳೋದು. ನಾನು ನ್ಯಾಚ್ ಇಟ್ಕೊಂಡು ಟೆನ್ಷನ್ ಇದೇನು ನಾನು ಒಂದು ಕಾಲು ಇಂಚ್ ಅಷ್ಟೇ ಆ ಟೆನ್ಷನ್ ಎಲ್ಲಿಗೆ ಹೋಗುತ್ತೆ ಎಡ್ಜಿಗೆ ಹೊಲ್ಕೊಳ್ತೀನಿ ನಾನು. ಮತ್ತು ಮೇಲಕ್ಕೆ ಒಂದು ಹೊಲ್ಕೊಳ್ತೀನಿ, ಮತ್ತು ಕೆಳಗಡೆಗೆ ಒಂದು ಹೊಲ್ಕೊಳ್ತೀನಿ. ಅದು ಏನು ಮಾಡ್ತೀನಿ, ಸೀದಾ ಮೇಲೆ ಇಟ್ಟು ಹೊಲ್ಕೊಳ್ತೀನಿ ನಾನು ಇದನ್ನು. ನಾನು ಇದನ್ನು ಬಾಕ್ಸ್ ಶೇಪ್ ಹೊಲ್ಕೊಳ್ಳಲ್ಲ, ಹಿಂಗೆ ಅಡ್ಡವಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ, ಕೆಳಗಡೆ ಒಂದು ಅಡ್ಡವಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ. ಅಡ್ಡವಾಗಿ ಲೈನ್ ಹಾಕ್ಕೊಂಡಾದ್ಮೇಲೆ ಕಚ್ಚಿ ಥ್ರೆಡ್ಡೆಲ್ಲ ನೋಡಿ ಈ ಥರ ಸ್ಟಿಚಿಂಗ್ ಬರುತ್ತೆ. ಓಪನ್ನು ಒಳಗಡೆ ಕಾಣಿಸ್ಬೇಕು ಬಟ್ಟೆ, ಅದು ಕಾಣಿಸಾದ್ಮೇಲೆ ಇದು ಬಾಕ್ಸ್ ಶೇಪು ಸ್ಟಿಚಿಂಗ್ ಮಾಡ್ಕೊಳ್ಬೇಡಿ. ಇದು ಸ್ಟ್ರೈಟಾಗಿ ಆ ಮೇಲೊಂದು ಲೈನು ಕೆಳಗೊಂದು ಲೈನು ಅಷ್ಟೇ ಇದು ಮಾಡಿಕೊಂಡು ಅದನ್ನು ಸ್ವಲ್ಪ ಸಣ್ಣವಾಗಿ ಕಟ್ ಮಾಡ್ಕೊಳ್ಳಿ ಪೀಸನ್ನು. ಕಟ್ ಮಾಡಿಕೊಂಡು ಆ ತುದಿಗೆ ಒಂಥರ ಕಚ್ಚೆ ಕಟ್ ಮಾಡ್ಕೊಳ್ಳಿ ಕ್ಲೀನಾಗಿ ನೀವು. ಆ ತುದಿಗೆ ಕಚ್ಚೆ ಕಟ್ ಮಾಡ್ಕೊಳ್ಳಿ ಸ್ವಲ್ಪ ಕ್ರಾಸಾಗಿ, ಈ ಆ ಕಡೆ ಕೆಳಗಡೆಗೆ ಮೇಲೆಗಡೆ ಕೆಳಗಡೆ ಕ್ರಾಸಾಗಿ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಪೀಸನ್ನು ಒಳಗಡೆ ತಗೊಳ್ಳಿ ಕ್ಲೀನಾಗಿ. ಮತ್ತು ಆ ಸೈಡಲ್ಲಿ ಆ ಕಚ್ಚೆ ಸ್ವಲ್ಪ ಬರಬೇಕು, ಕ್ಲೀನಾಗಿ ಬರಬೇಕು ಅದು. ನೋಡಿ ಈ ಥರ ತಗೊಳ್ಳಿ. ಇದನ್ನು ಒಳಗಿಂದ ಹೋಗಿ ಅದು ಕೆಳಗಡೆಗೆ ಬರ್ತದೆ ನೋಡಿ. ಇವಾಗ ಉಲ್ಟಾ ತಿರುಗಿಸಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ಥರ ಬರುತ್ತೆ ಪೀಸು. ಜೋಬ್ ಅಲ್ವಾ, ಜೋಬು ಮೇಲೆ ಕೆಳಗಿಲ್ಲ, ಅದು ಕೆಳಗಡೆನೇ ಬರಬೇಕು. ನೋಡಿ ಈ ಥರ ಬರುತ್ತೆ ಜೋಬಿಗಿದು. ಅಲ್ಲೊಂದು ಸ್ವಲ್ಪ ಬಟ್ಟೆ ಸಿಗಾಕೊಂಡಂಗಿತ್ತು, ನ್ಯಾಚ್ ಸ್ವಲ್ಪ ಕರೆಕ್ಟಾಗಿ ಹೊಡೆದಿರ್ಲಿಲ್ಲ ಅನಿಸುತ್ತೆ, ಅದಕ್ಕೆ ನೋಡಿ ಈ ಥರ ಬರುತ್ತೆ ಇದು. ನಾವು ಆಮೇಲೆ ಮೇಲುಗಡೆ ಅಟ್ಯಾಚ್ ಮಾಡಿರ್ತೀರಲ್ವ, ಆ ಬಟ್ಟೆಗೂ ಸಹ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಫಸ್ಟು ನಾನೇನು ಮಾಡ್ತೀನಿ ನೋಡಿ, ನಾನು ಒಟ್ಟು ಎಷ್ಟು ಪೀಸು, ಮೇಲುಗಡೆದು ಒಂದು ಬಾಡಿ ಪೀಸ್ ಒಂದು, ಮತ್ತು ಜೋಬ್ದು ಒಂದು ಪೀಸು, ಜೋಬ್ದು 2 ಪೀಸು, 3 ಪೀಸ್ ಆಗುತ್ತೆ ನೋಡಿ. 3 ಪೀಸ್ಗೆ ನಾನು ಇವಾಗ ನೋಡಿ, ಇವಾಗ ಇದೊಂದು ಕೆಳಗಡೆ ಪೀಸಿಗೆ ಮಾತ್ರ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಯಾಕಂದರೆ ಮೇಲ್ಗಡೆ ಜೋಬ್ದು ಬಟ್ಟೆ ಕೆಳಗಡೆ ಬಂದಾಗ ಟಚಿಂಗ್ ಮಾಡ್ಕೊಳ್ಳೋಕ್ಕಾಗಲ್ಲ ಅದು. ಇವಾಗ ನಾವು ಈ ಥರ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡು ಬಿಡಬೇಕು. ಕಿನಾರಿ ಸ್ಟಿಚಿಂಗ್ ಹಾಕ್ಕೊಂಡು ಕಚ್ಚೆಲ್ಲ ಥ್ರೆಡೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಳ್ತಾ ಇದೆ ನೋಡಿ, ಈ ಥರ ಬರುತ್ತೆ. ಅದನ್ನು ನಾವು ಈ ಥರ ಫೋಲ್ಡಿಂಗ್ ಮಾಡ್ಕೊಂಡಾಗ ಕ್ಲೀನಾಗಿ ನಾವು ಜೋಬ್ ಒಂದು ಅದು ಒಂದು ಅರ್ಧ ಇಂಚಷ್ಟು ಬರುತ್ತೆ ಅದು ಗ್ಯಾಪ್ ಜೋಬ್ಗೆ. ಇದ್ಮೇಲೆ ನೋಡಿ ಈಗ ಕ್ಲೀನಾಗಿ ಇಟ್ಕೊಂಡು ಕಚ್ಚೆ ಎಲ್ಲ ಕ್ಲೀನಾಗಿ ಒಳಗೆ ತೊಳ್ಕೊಂಡು ಕ್ಲೀನಾಗಿ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ಳಿ. ಇದು ನಾನು ಸುಮಾರಷ್ಟು ಸ್ಕೂಲಿಗೆ ಯೂನಿಫಾರ್ಮ್ ಕೋಟುಗಳಿಗೆ ಹಾಕಿದ್ದೀನಿ ನಾನು, ಅದನ್ನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಈ ಸತಿ ವೀಡಿಯೋ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದೆಲ್ಲ ಫುಲ್ಲು ಇಷ್ಟೇ ಫಿನಿಶಿಂಗ್ ಆಯಿತು. ಕೆಳಗಡೆ ಓಪನ್ ಇರುತ್ತೆ ಅಲ್ವಾ, ಆ ಓಪನ್ನೆಲ್ಲನೂ ಕ್ಲೀನಾಗಿ ಒಂದು ಫೋಲ್ಡಿಂಗ್ ಹಾಕಿ ಕಚ್ಚೆ ಎರಡನ್ನೂ ಸಮ ಮಾಡಿ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಓವರ್ಲಾಕ್ ಆದರೂ ಮಾಡ್ಕೊಳ್ಬೋದು. ಇಲ್ಲ ನಂಗೆ ಓವರ್ಲಾಕ್ ಬೇಡ ಅನ್ನೋರು ಈ ಥರ ಸಣ್ಣದಾಗಿ ಇಟ್ಕೊಂಡು ಫೋಲ್ಡಿಂಗ್ ಸಹ ಮಾಡ್ಕೊಳ್ಬೋದು. ಇದು ನೋಡಿ, ಜೋಬು ರೆಡಿ ಆಯಿತು. ಎಷ್ಟು ಬೇಗ ಸುಲಭವಾಗಿ ಮಾಡ್ಬೋದು ಇದು. ಇದೇನು ಕಷ್ಟ ಅನ್ನೋದೇನಿಲ್ಲ ಇದು. ಅಂದರೆ ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟಚಿಂಗ್ ಮಾಡ್ಕೊಳ್ಬೇಕಾಗತ್ತಲ್ಲ, ಅದು ನಿಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಇದು ಹೊಲಿತಾ ಹೊಲಿತಾ ಎಲ್ಲ ಈಸಿ ಆಗಿಬಿಡುತ್ತೆ ಇದು. ನೋಡಿ, ಇದು ಫುಲ್ಲು ರೆಡಿ ಆಯಿತು ಇವಾಗ. ಇದು ಫುಲ್ಲು ರೆಡಿ ಆದಮೇಲೆ ಕೆಳಗಡೆ ನಾನು ಫೋಲ್ಡಿಂಗ್ ಮಾಡ್ತೀನಲ್ವ, ಬಾಟಮ್ ಫೋಲ್ಡಿಂಗ್ ಮಾಡೋವಾಗ ಕ್ಲೀನಾಗಿ ಬರುತ್ತೆ ಇದು. Thank you.